ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ಹುಳಿ ಚಟ್ನಿ. ಹುಳಿ ಚಟ್ನಿ ಯಾವ ಥರ ಮಾಡೋದು ಅನ್ನೋದನ್ನ ನೋಡೋಣ. ಇವತ್ತು ಯಾಕಪ್ಪ ಈ ಚಟ್ನಿ ಮಾಡ್ತಿದ್ದೀನಿ ಅಂತ ಎಲ್ಲರೂ ಕೇಳ್ಬೋದು. ಯಾಕೆ ಅಂತಂದರೆ ಎಲ್ರಿಗೂ ಈ ಮನೇಲಿ ಸಾಂಬಾರು ತಿಂದು ತಿಂದು ಆಲ್ಮೋಸ್ಟ್ ಎಲ್ರಿಗೂ ಬೇಜಾರಾಗೋಗಿರುತ್ತೆ. ಸೊ ಆ ಟೈಮಲ್ಲಿ ಈ ಥರ ಒಂದು ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬ ರುಚಿ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಈ ಚಟ್ನಿನ ಮಾಡ್ತಾಯಿದ್ದೀನಿ, ಟೇಸ್ಟ್ ಸಿಗುತ್ತೆ. ಸೊ ಅದಕ್ಕೆ ಇದನ್ನು ವೀಡಿಯೋ ಮಾಡಾಕ್ತಾಯಿದ್ದೀನಿ ನಾನು. ಸೊ ಸ್ಟಾರ್ಟ್ ಮಾಡೋಣ. ಇವಾಗ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಡೋಣ ಬನ್ನಿ. ಜೀರಿಗೆ, 2 ಹಸಿಮೆಣ್ಸಿನ್ಕಾಯಿ, 5 ಒಣಮೆಣ್ಸಿನ್ಕಾಯಿ, 1 ಗೆಡ್ಡೆ ಬೆಳ್ಳುಳ್ಳಿ, 2 ಮೀಡಿಯಮ್ ಸೈಜಷ್ಟು ಈರುಳ್ಳಿ, ಉಪ್ಪು ಮತ್ತು ಹುಣಸೆಹಣ್ಣು, 2 ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು. ಸೊ ಇದನ್ನು ಹೇಳ್ದಂಗೆ ಇದು ಮಾಡ್ತಿರೋದು ಹುಳಿ ಚಟ್ನಿ ಅಲ್ವಾ, ಸೊ ಅದಕ್ಕೆ ಇದನ್ನ ಹುಣಸೆಹಣ್ಣು ಜಾಸ್ತಿ ಪ್ರಮಾಣದಲ್ಲಿ ತಗೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಮೊದಲಿಗೆ ಇದನ್ನು ಮೊದಲು ಒಂದು ಪ್ಯಾನ್ ಇಡೋಣ. ಪ್ಯಾನ್ ಇಟ್ಮೇಲೆ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಡ್ರೈ ಫ್ರೈ ಮಾಡ್ಕೊಬೇಕು ಇದನ್ನು. ಅದೊಂದು ಸ್ವಲ್ಪ ಕಂದು ಬಣ್ಣ ಬರೋ ಥರ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಂದು ಬಣ್ಣ ಬಂದಾಯಿತು. ಅದನ್ನು ಇವಾಗ ಒಂದು ಸಪ್ರೇಟಾಗಿ ಬೌಲ್ಗೆ ಹಾಕ್ಕೊಳ್ಳೋಣ. ಬೌಲ್ಗೆ ಹಾಕಿ ಇಡೋಣ ಇದನ್ನು ಸಪ್ರೇಟಾಗಿ. ಅದೇ ಪ್ಯಾನಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋದು. 2 ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಇದು ಕೂಡ ಬ್ರೌನ್ ಆಗೋ ಥರ, ಕಂದು ಬಣ್ಣಕ್ಕೆ ಬರೋ ಥರ ಫ್ರೈ ಮಾಡಬೇಕು. ನೋಡಿ, ಕಂದು ಬಣ್ಣ ಬಂದಾಯ್ತು. ಇವಾಗ ಇದ್ರ ಜೊತೆಗೆ ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈ ಚಟ್ನಿ ಮಾಡೋದ್ರಿಂದ ಏನು ಉಪಯೋಗ ಗೊತ್ತಾ? ಈ BP low ಇರುತ್ತೆ ಅಂತ ಡಾಕ್ಟ್ರ್ ಹೇಳಿರ್ತಾರೆ. ತುಂಬ BP low ಐತೆಪ್ಪ, ಉಪ್ಪು ಹುಳಿ ಖಾರ ತಿನ್ನಿ ಅಂತ ಹೇಳಿರ್ತಾರೆ. ಸೊ ಅಂಥವ್ರಿಗೆ ಇಂಥದ್ದೊಂದೊಂದು ಚಟ್ನಿ ಮಾಡಿಕೊಂಡು ತಿಂದರೆ BP low ಕೂಡ ಹೈ ಆಗ್ಬೋದು, ಅವ್ರ ಆರೋಗ್ಯ ಕೂಡ ಸುಧಾರಿಸುತ್ತೆ. ಯಾಕಂತಂದರೆ ಇದರಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲ ಇರುತ್ತೆ. ಹುಳಿ ತುಂಬಾ ಇರುತ್ತೆ ಇದರಲ್ಲಿ, ಯಾಕಂದರೆ ಹುಣಸೆಹಣ್ಣಿಂದ ಮಾಡ್ತಿರೋದ್ರಿಂದ ಹುಳಿ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಚಟ್ನಿನ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ನಾನು ನೋಡಿ ಕಲ್ತಿದ್ದು. ಸೊ ನೋಡಿ, ಇವಾಗ ಈ ಥರ ಆಯಿತು. ಇದ್ರ ಜೊತೆಗೆ ಟೊಮೆಟೊ ಹಾಕ್ಕೊಬೇಕು ಇವಾಗ.
ಟೊಮೆಟೊನೂ ಕೂಡ ಇದ್ರ ಜೊತೆಗೆ ಫ್ರೈ ಮಾಡಿ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಈಗ ಫ್ರೈ ಆಗಿದೆ. ಇದ್ರ ಜೊತೆಗೆ ಇವಾಗ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹುಣಸೆಹಣ್ಣು ಇದ್ರ ಜೊತೆಗೆ ಫುಲ್ಲು ಇದು ಪೂರ್ತಿಯಾಗಿ ಕಂದು ಬಣ್ಣ ಬರಬೇಕು, ಎಲ್ಲದ್ರ ಜೊತೆಗೆ ಮಿಶ್ರಣ ಆಗಬೇಕು. ಟೊಮೆಟೊ ಈರುಳ್ಳಿ ಜೊತೆಗೆ ಎಲ್ಲದಕ್ಕೂ ಹುಣಸೆಹಣ್ಣು ಮಿಶ್ರಣ ಆಗಬೇಕು. ಸೊ ಬಿಸಿಯಲ್ಲಿ ನಾವು ಫ್ರೈ ಮಾಡಬೇಕಾದ್ರೆ ಮಿಶ್ರಣ ಆದ್ರೇ ಇದು ತುಂಬ ಚೆನ್ನಾಗಿ ಟೇಸ್ಟ್ ಬರೋದು. ಹಸಿ ಹಸಿಯಾಗೂ ಕೂಡ ಮಾಡ್ಕೊಬೋದು, ಆದರೆ ಹಸಿ ಹಸಿಯಾಗಿ ಮಾಡ್ಕೊಂಡ್ರೆ ಅದೆಲ್ಲ ಚೆನ್ನಾಗಿರಲ್ಲ, ಟೇಸ್ಟೇ ಒಂಥರ ಇರುತ್ತೆ. ಈ ಥರ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿ. ಫ್ರೈ ಮಾಡಿಕೊಂಡು ಪೂರ್ತಿ ಕಂದು ಬಣ್ಣ ಬರಬೇಕು ಅಲ್ಲಿವರೆಗೂ. ನೋಡಿ ಈ ಥರ ಆಗಬೇಕು. ಪೂರ್ತಿ ಹುಣಸೆಹಣ್ಣು ಅದ್ರ ಜೊತೆಗೆ ಬೆರಿಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಕೂಡ ಒಂದು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡು ಅದನ್ನು ಕೆಳಗಡೆ ಇಳಿಸ್ಕೊಂಡು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಡಬೇಕು. ನೋಡಿ ಈ ಥರ ಈಗ ಈ ಥರ ಮಾಡ್ಕೊತಾ ಇದ್ದೀನಿ. ಇದು ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದಮೇಲೆ ನೋಡಿ ಈ ಥರ ತಣ್ಣಗಾಗಿದೆ. ಇವಾಗ ನನಗೆ ಮಿಕ್ಸಿ ಜಾರ್ಗೆ ನಾವು ಸಪ್ರೇಟಾಗಿ ಹುರ್ಕೊಂಡಿದ್ವಲ್ಲ ಈ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿನ, ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕೊಂಡ್ಮೇಲೆ ಈಗ ನಾವು ಫ್ರೈ ಮಾಡ್ಕೊಂಡಿರೋ ಅಂಥ ಮಿಶ್ರಣ ಕೂಡ ಹಾಕ್ಕೊಳ್ಳೋದ. ಸೊ ಹಾಕ್ಕೊಂಡಾಯಿತು. ಇವಾಗ ಇದ್ರ ಜೊತೆಗೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಬೇಕು. ಈ ಚಿಕ್ಕ ಲೋಟದಲ್ಲೇ ಅರ್ಧ ಲೋಟ, ಯಾಕಂದರೆ ಸ್ವಲ್ಪ ಈ ತಿಕ್ಕಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಗ್ರೈಂಡ್ ಮಾಡಬೇಕು. ನೋಡಿ ಈ ಥರ ಈ ಚಟ್ನಿನ ಸ್ವಲ್ಪ ನಾವು ತರಿ ತರಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ನುಣ್ಣಗೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ ಇವಾಗ ಚಟ್ನಿ ರೆಡಿ ಆಗೈತೆ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ರೈಸ್ಗೆ ಹಾಕ್ಕೊಂಡು ತಿಂದರೆ ತುಂಬ ರುಚಿ ರುಚಿಯಾಗಿ ಹುಳುಳಿಯಾಗಿ ಚಟ್ನಿ ರೆಡಿಯಾಗಿರುತ್ತೆ. ಈ ಸಾಂಬಾರು ತಿಂದು ತಿಂದು ಬೇಜಾರಾಗಿರೋರಿಗೆ ಇದೊಂಥರ ಸ್ಪೆಷಲ್ ಚಟ್ನಿ.
Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಮುಂದೆ ನಿಮ್ಮ ಜೊತೆಗೆ ಬರ್ತೀನಿ ಇನ್ನೊಂದು ಚಟ್ನಿಯ ಜೊತೆಗೆ. ಬಾಯ್ ಬಾಯ್.